ಅದ ಪೊಲೀಸ್ಗೆ ಬೆನ್ನ ಹತ್ತಿನ ಈಗ.
ಸಾಯಿ ಹೊಡಿತಿ ಅವನ.
ಏ ಮೈ ಮೇಲೆ ಬರ್ತಿಲ್ಲೋ?
ಅಣ್ಣಾರ ಅಣ್ಣಾರ ಅಣ್ಣಾರ, ನನ್ನ ಬಂಗಾರ ಹುಡುಕೊಡ್ರಿ ಅಣ್ಣಾರ, ನನ್ನ ಬಂಗಾರ ಹುಡುಕೊಡ್ರಿ ಅಣ್ಣಾರ.
ಏ ಓಯ್, ಏನ ಅಣ್ಣಾರ?
ಆ.
ನಾ ಪೊಲೀಸ್ ಅಲ್ಲ.
ಏ ಬರ್ರಿ,
ಏನು ಅಣ್ಣ ಅಂತಾಳು?
ಮತ್ತೇನ್ ಅನ್ಬೇಕ್ರಿ?
ಬ್ಯಾರೆ ಏನಾರ ಅಣ್ಣ,
ಏನ
ಬ್ಯಾರೆ ಏನಾರ ಅಣ್ಣ.
ಅಣ್ಣಾರ ಪ್ಲೀಸ್ ಹುಡುಕೊಡ್ರಿ ನನ್ನ ಬಂಗಾರ.
ಏ ನಾ ಪೊಲೀಸ್ ಅಲ್ಲ.
ಯಾಕ?
ಅಣ್ಣ ಅನ್ನತ್ತಳ.
ಏನಂತ
ಬ್ಯಾರೆ ಏನ್ರ ಅನ್ಬೇಕಂತ.
ಬ್ಯಾರೆ ಅನ್ಬೇಕಂತ?
ಹ್ಮ್
ಅಣ್ಣಾರ ಅನ್ಬೇಡ್ದ?
ಹ್ಞೂ ಹ್ಞೂ ಅಣ್ಣಾರ ಅಂದ್ರೆ ಯಾವ ಮಂಗ್ಯಾನ ಮಗ ಹುಡುಕಿ ಕೊಡ್ತಾನು?
ಆ, ಏನನ್ಲಿ ನಿನ್ನ ಒಟ್ಟು ಹುರ್ರು ಬರ್ಬೇಕು.
ಹಾ, ನಾನು ಹುರುಪ್ ಬರ್ಬೇಕು ಹಂಗ.
ಹಾ, ಈಗ ಅಂತಿ ನೋಡ ಈಗ ತಮ್ಮ ಅಂತಿ ನೋಡಿ ಈಗ ಹೇಳ್ರ ಈಗ ಹೇಳ್ರ ತಮ್ಮಾರ ಬಂಗಾರ ಹುಡುಕೊಡ್ರಿ.
ಹಾ ಹಾ ಹಾ
ಬಂತ ಹುರ್ಪ
ನೀವು ಹುಡುಕ್ರಿ ಬಂಗಾರ.
ಏ ಮತ್ತೇನಾರ ಇರ್ಬೇಕ್ರಿ?
ಏ ಹುರುಪ ಬರ್ಬೇಕು ನಿನ್ನ ಅವನ ಅಲ್ಲಿ ಹಮ್ಮಕ್ಕಬಾರ್ದು ಅದನ್ನ.
ಹುರ್ಪ ಬರ್ಬೇಕ.
ತಮ್ಮ ಅಂದ್ರೆ ಯಾವಾರ ಬಂಗಾರ ಹುಡುಕಿ ಕೊಡ್ತಾನ?
ಅಣ್ಣ ಅಂದ್ರು ಇಲ್ಲ, ತಮ್ಮ ಅಂದ್ರು ಇಲ್ಲ,
ಸ್ವಲ್ಪ ಚಲೋ ಅದನ್ನ, ಚಲೋ ಅದನ್ನ.
ನೋಡ ಇಲ್ಲಿ ಎಷ್ಟು ಚಂದ ನೋಡ, ಎಟ್ಟು ಎಟ್ಟು ಅರ್ಥ ಮಾಡ್ಕೊಂಡ್ರ ನೋಡ.
ಏನ್ ಅನ್ಬೇಕಂತ? ಯಾರು ಅವನಿಗೆ ಅನ್ಬೇಕು, ನಿಮಗ ಅನ್ಬೇಕು?
ಯಾರಿಗಂದ್ರೆ ಏನು, ಎಲ್ಲ ಅಣ್ಣತಮ್ಮರು ನಾವು.
ಹಾ, ಒಟ್ಟು ಪಾಲ್ ಮಾಡ್ಕೊಳ್ಳೋರು ನೀವು ಸಿಕ್ಕಿ ಶಿವನಮ್ಮ ಅಂತಂದ.
ಏ ಆಸ್ತಿ ಪಾಲಾಕವಂತ ಇದು ಪಾಲಾಗಲ್ಲ.
ಇಲ್ಲಪ್ಪ, ನಾ ಅನ್ನೋದಿಲ್ಲ, ನಾ ಬ್ಯಾರೆ ಅಂತೀನಿ ಸರ, ನಿಂಗೆ ಫುಲ್ ಹುರುಪ್ ಬರೋಂಗಂತೀನಿ.
ಏ ನಮಗೆ ಅನ್ಬೇಕು. ಮಾವ ಬಿಟ್ಟು ಬೇರೆ ಅಂದ್ರೆ ಹುರುಪ್ ಬರ್ತೈತೆ.
ಏ ಫುಲ್ ಬರ್ತೈತೆ ಹೇಳ, ಖುಷಿ ಆಗ್ತದೆ ನೋಡಿ ನಿನಗೀಗ.
ಏ ಏ
ನಾನು ಬಂಗಾರ ಹುಡುಕೊಡ್ರಿ ಕಾಕಾರ. ನೋಡಿ ಹೆಂಗ ಹುರುಪ್ ಬಂತವ್ರಿಗೆಲ್ಲ.
ನಿಮ್ಮವ್ ನನ್ನಂತೆ ಕೆವ ಬಂದಿದ್ಲು.
ಹಾ
ಏನೋ ಕಾಕರ ಅಂತಾಳೆ ಇವನು ಅವನಿಗೆ.
ಮತ್ತೆ
ಏ ನಿಮ್ಮ ಕಾಕನ ಗದೆ ಕಾಣತ್ ನನ್ನ.
ಹಂಗ ನಮ್ ಕಡೆ ಹಂಗ ಹೇಳ್ತಾರ.
ನಮ್ಮ ಕಡೆನೂ ಬಂಗಾರ ಹಂಗ ಹುಡಿ ಕೊಡೋದಿಲ್ಲ.
ಇಲ್ಲ ಇಲ್ಲ, ಶಾಣೆ ಶಾಣೆ ಶಾಣೆ.
ನೀನು ಶಾನ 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 ಶಾನ.
ಈಗ ಹೇಳ್ತೀನಿ, ಈಗ ಹೇಳ್ತೀನಿ, ಹೇಳ.
ಹಾ ಹೇಳ ಹೇಳ. ಹಾ
ನನ್ ಬಂಗಾರ ಹುಡುಕೊಡ್ರಿ ಮಾಮಾರ.
ಮಾವಾರ
ಏ,
ವಾ ಬಂಗಾರ ಅವನವನು ತುಡು ಮಾಡ್ದವ ಆತಾಳದಾಗಿರ್ಲಿ ಪಾತಾಳದಾಗಿರ್ಲಿ ಚಂದದಾಗ ಹುಡುಕೊಂಬರ್ತಾನ ಅವನು ಬಿಡುದಿಲ್ಲ.
ಏನಾತ್ ನಿಂಗೆ? ಹಾ? ಹ್ಮ್ ಹುಡುಗ ನನ್ ಬಂಗಾರ ಬೇಕು ನನಗೆ ಒಟ್ಟ.
ನೀ ಮೈ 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 ಮೇಲೆ ಬರಬೇಡ ನೀ
ಇಲ್ಲ.
ಸಮಾಧಾನ ತಗೋ ಬಾಯಿ.
ಹ್ಮ್.
ಓ ರಾಜ್ಕುಮಾರ,
ಏನಪ್ಪ ಶಿವರಾಜ್ ಕುಮಾರ್?
ಇವನು ನಮಸ್ಕಾರ.
ಹ್ಞೂ ಮಾಡಿನ ಹೇಳ, ಬಂದು ಮುಟ್ಟೈತೆ ಹೇಳ.
ಹಾ ಹಾ ನಿಂದು ಮುಟ್ಟೈತಲ್ಲ ನನಗೆ.
ಮತ್ತೇನು ಮಾಡೋದು ಈಗ?
ಇದು ಇದ ಊರರ ನನ್ನು
ಯಾಕೆ ನಿನಗೆ ಅದಕ್ಕೆ ಬೇಕ?
ಅಂದ್ರ ಇವ್ರ ಮನ್ಯಾಗ ಬಂಗಾರ ತುಡುಗಾಗ್ಯಾವ.
ಅದಕ್ಕೆ ನಾ ಏನು ಮಾಡ್ಬೇಕು?
ಏ ನೀ ಏನು ಮಾಡ್ಬೇಡ ಓಯಪ್ಪ, ಇಲ್ಲಿ ಯಾರು ಬಂಗಾರ ತೊಗೊಂಡು ಹೋಗೋರು ನೋಡಿ ಅನ್ನಿ.
ಓ ಬಂಗಾರ ತಗೊಳಮ, ನಮ್ಮ ಕಣ್ಣು ಮುಂದಿಂದ ಆಯುಷ್ ಹೋದ್ನಲ್ಲ ಏನಾಗವ.
ಹಾ
ಏ
ಸತ್ಯ ಸತ್ಯ ಸತ್ಯನಿ. ಏ ಬಾರೆ ಬಾಯ್ಗಡೆ,
ಏ ಎಲ್ಲಿಂದ ಹಿಡ್ಕೊಂಬಂದಿರು ಮರ?
ಅವ್ರು ನೋಡಾರಂತ್ರಿ.
ಪಾಪ್ ಏ ರಕ್ತಿಲ್ ಬರ್ರಿ ಹತ್ರ ಅಂತೇಕ.
ಟಾಯ್ಲೆಟ್ ಕೂತ್ರ ಶನಿ ಕಾಟತ್ತ, ಟಾಯ್ಲೆಟ್ ಕೂತ್ರ ಹಂದಿ ಕಾಟತ್ತ. ಚಂದಾಗಿ ಏನ್ರಿ ಮಾಡ್ಬೇಕಂದ್ರೆ ಈಕಿನೂ ಕಾಟ ಹೊಳೆಬಾರ ಮರ ಇಲ್ಲಿ.
ನೀ ಮೈ ಮೇಲೆ ಹೋಗ್ಬೇಡಂಗ.
ಬಂಗಾರ ಐತಲ್ಲ ಬಂಗಾರ.
ಹ್ಞೂ ತಡಿ, ಸಮಾಧಾನ ಹಿಡಿ.
ನಮ್ಮ ಅಪ್ಪ ಅವ್ವ ಮಾಡಿಟ್ಟಿದ್ರು ಬಂಗಾರ.
ಹ್ಞೂ ಹ್ಞೂ ಏ ಸುಮ್ಮ ಹೇಳೋದೇಕಿಗೆ,
ನಿಂಗೆ ಬಂಗಾರ ಬೇಕು ಬೇಡ?
ಬೇಗ.
ಹ್ಞೂ ಸುಮ್ಮಿರು.
ಅವ್ರ ಮನ್ಯಾಗ ಬಂಗಾರ ತುಡುಗಾಗ್ಯಾದ.
ಹ್ಞೂ ಏನು ಮಾಡ್ಲಿ ಈಗ?
ನೀ ಏನು ಮಾಡ್ಬೇಡ ಯಪ್ಪ, ತೊಗೊಂಡು ಹೋದವನ ಅಕಸ್ಮಾತ ನೀ ನೋಡಿ ಅನು
ನೋಡಿನಲ್ಲ, ಇದೆ ನನ್ನ ಮುಂದಿಂದ ಆಯುಷ್ ಹೋದ್ರ ರಗಳೆ.
ನಿನ್ನ ಕಣ್ಣು ಮುಂದೆ ಎಲ್ಲಿ ಹೋದವ, ಹೆಂಗಿದ್ದವ?
ಹೌದು. ಹಾಂ, ಹಾಗೆಲ್ಲ ಹೇಳೋಕ್ಕಾಗಿಲ್ಲ ಅಷ್ಟು ಈಜೆಗೆ ಅವು ಹೇಳಂಗಿಲ್ಲ ಹಂಗೆಲ್ಲನ.
ಆ ಹೇಳಂಗಿಲ್ಲ.
ಹೌದು.
ಏ ಚೇರ್ ಹಾಕಲಿ ಅಣ್ಣಾಗ, ಚೇರ್ ಹಾಕಲಿ.
ಹಾ
ಹಾ ಬರೀ
ಚಾ ಚಾ ತೊಗೊಂಬ ಹೋಗು.
ಚಾ ಚಾ ತರಿಸ್ನು ಅಣ್ಣಾಗ ಒಂದು ಸಿಂಗಲ್ ಚಾ ಬರೋಣ.
ಹಾ.
ಈ ನಮೂನಿ ಚೇರ
ಏ ನೆಟ್ಟಗ ಹಾಕು ಅಲೇ. ಏ
ಸುಮ್ಮನೆ ಮೂರು ಮಂದಿ ಕೂತು ಬಿಡ್ರಿ ನೀವೇ ಇದ್ರ ಮ್ಯಾಗ.
ಹಾ ಕುಂಡ್ರಿ ಕುಂಡ್ರಿ.
ಎಲ್ಲಿ ಹಾಕತಿ ಕೈನ?
ಏ ಕುಂಡ್ರು ಸ್ಟೈಲ್ ಬರೈತೆ ಒಂದು. ಹಾ ಇದು ಬಂಗಾರ ತೊಗೊಂಡೋಗ ನೋಡ್ರಿ ಇನ್ನು.
ನೋಡಿನಲ್ಲ,
ಏ ಎಲ್ಲಿ ಹೋಗ್ಯಾನ ಅವ್ನು, ಹೆಂಗಿದ್ದವ ನೋಡಕ್ಕ?
ನೋಡಕ ಹೇಳ.
ಹಾ ಹಾ ಹೇಳಿ ಹೇಳಿ.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕುಕ್ಕೂ ಕೂ ಅಂತ ಕೂಗುತ್ತು.
ಹ್ಞೂ ನಿಮ್ಮ ಕಡೆ ಕೊಕ್ಕೋ ಅಂತ ತಾನು, ನಮ್ಮ ಕಡೆ ಮ್ಯಾವ್ ಮ್ಯಾವ್ ಅಂತ. ಏ ನಾವು ಅದೆಲ್ಲ ಬಿಡಲೇಪ್ಪ, ಬೆಳಗಿನ ಜಾವ ಆಗೈತಿ. ಹ್ಞೂ ಮುಂದೆ ಹೇಳು.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಕೂ ಅಂತ ಕೂಗುತ್ತು. ಸಂಡಾಸ್ಗೆ ಹೋಗಿ ಬಂದೆ.
ಏ ಅಪ್ಪ ಇವು ಕಾಮನ್ ಫ್ಯಾಕ್ಟ್. ಬೆಳಿಗ್ಗೆ ಎದಕ್ಕಲ್ಲಿ ಎಲ್ಲರೂ ಅದನ್ನ ಮಾಡ್ತಾರ. ನೀನು ಹುಚ್ಚರಾಗ ಮಾತಾಡಕ್ ಹೋಗ್ಬೇಡ. ಅವು ಎಲ್ಲಿ ಹೋದ ಹೆಂಗಿದ್ದ ಆಟ ಬೇಕು ನನಗ. ಏನು?
ಅವ ನಮ್ಮ ಬಾಜು ಮನೆಯವ್ರಿ, ಅವಂದು ತಲೆ ಸುದ್ದಿಲ್ಲ.
ಹಾ
ಅವನಿಗೆ ಏನಾರು ಮಾತಾಡುವಾಗ ನಡ್ಬಾಕ್ ನೀವು ನಿಂದ್ರಿಸ್ಬಾರ್ದು, ಮತ್ತೆ ಫಸ್ಟ್ಲೇ ಚಾಲು ಮಾಡ್ತಾನ.
ಹ್ಞೂ
ಅದಕ್ಕೆ ನೀವು ಯಾಕೆ ಕರೆದ್ರಿ ಅವನ್ನ? ಸುಮ್ಮನೆ ಸುಮ್ಮನೆ ಕರಿತೀರಿ ನೀವು.
ಏ ನೋಡ್ಯಾನಂತವ.
ನನ್ನ ಬಂಗಾರ ಕೇಳ್ರಿ ಕೇಳ್ರಿ.
ಅಯ್ಯೋ,
ಸುಮಿರು, ಅವ ಹುಡಿ ಕೊಡ್ತಾನ, ಸುಮಿರ್ನಿ.
ಒಟ್ಟ ಯಾರು ನಡ್ಬರ್ಕ್ ಮಾತಾಡ್ಬೇಡ್ರಿ. ಹಾಂ,
ಹಾ
ಹಾ ಯಾರು ಮಾತಾಡಬಾರ್ದು.
ಯಾರು ಮಾತಾಡ್ಬಾರ್ದು. ಹ್ಞೂ
ನಾ ಒಟ್ಟ ನಡ್ಬರಕ್ ಮಾತಾಡ್ರೆ ಮತ್ತೆ ಫಸ್ಟಿಂದ ಚಾಲೂ ಮಾಡ್ತಾನವ.
ಹಾಂ.
ಹಿಂಗಾಗ್ಯದನು. ಏ ಅಣ್ಣ, ನಿಂದೇನ್ ತಿಂಡಿ?
ವಾ
ಏ ಸರಿ ಬಾ, ಏ ಸೈಡ್ ಬಾ. ಹಾ ಬೆಳಗಿನ ಜಾವ ಬೋಲೋ
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಕೂ ಅಂತ ಕೂಗಿತು. ಸಂಡಾಸ್ಗೆ ಹೋಗಿ ಬಂದೆ. ನಮ್ಮವ್ವ ನೀರು ಕಾಯಿಸಿಟ್ಟಿದ್ದಳು. ಜಳಕ ಮಾಡಿದೆ, ರೊಟ್ಟಿ ಬಡಿಯಾಕತ್ತಿದ್ದಳು. ಆ ಕಡೆಯಿಂದ ಯಾರೋ ಪಲ್ಯ ತಂದು ಕೊಟ್ಟರು.
ಏ ಪಲ್ಯ ನಾನೇ ಮಾಡ್ಕೊಂಡ್ ಬಂದಿದ್ರಿ, ಬಾ ಚಂದ ಮಾಡ್ತೀನಿ ನಾ ಅಡ್ಗೆ. ಪಲ್ಯ ಬಾ ಚಂದ ಆಗಿತ್ತಿಲ್ರಿ ಅಣ್ಣಾರ?
ಮಸ್ತ್ ಮಾಡ್ತೀರಿ ನೀವು ಪಲ್ಯ.
ಬೋಲೋ ಬೈ.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು.
ಸ್ಟಾಪ್. ಬರೀಲಿ, ಇಲ್ಲ ಬಾ ಇಲ್ಲಿ, ಇಲ್ಲ ಬಾ.
ಯಾಕ ಹೇಳು, ಇಲ್ಲಿಂದ ಹೇಳು, ಇಲ್ಲಿಂದನೇ ಹೇಳು.
ಇಲ್ಲ ನಿನ್ನ ಬಂಗಾರ ಹರ್ಕತೈತ್ ಬಾ ಇಲ್ಲಿ. ಪೈಲೆ ನೀನಾರ ಮಾಡುವಲ್ಲಿ, ನಿಮ್ಮ ಅವ್ವರ ಮಾಡುವಲ್ಲಿ, ನಿನ್ನ ಹರಕತ್ ಬುದ್ಧಿ ತನಿಲ್ಲಿ.
ಇಲ್ರಿ ಕರೆ, ಅವತ್ತಿನ ದಿವ್ಸ ಪಲ್ಯ ನಾನ ತಗೊಂಬಂದ್
ಓ ಸುಮ್ಮರು, ಪಲ್ಯ ನೀನ ಮಾಡಿ.
ಚಂದ ಮಾಡಿದೆ, ಬೇಕಾದ್ರೆ ಕೇಳ್ರಿ.
ಹ್ಞೂ ಹೇಳಾಕತ್ತಾನಿಲ್ಲ ಬೆಳಗಿನ ಜಾವ. ಏ ಬೋಲೇ, ಬೆಳಗಿನ ಜಾವ ಕೊ ಕೊ ಬೋಲ.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು.
ಆಗ್ಯದ ನಿನ್ನ ಅವನು.
ನೀ ಯಾಕೆ ಮಾತಾಡ್ತಿಲ್ಲ ನಿನ್ನ ಅವನ? ಸುಮ್ ನಿಂದ್ರ, ಮಾತಾಡೋಣ ನೀ.
ಸ್ವಲ್ಪ ರೆಸ್ಪೆಕ್ಟ್ ಇರಲಿ. ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಕೋ ಅಂತ ಕೂಗಿತು. ಸಂಡಾಸ್ಗೆ ಹೋಗಿ ಬಂದೆ. ನಮ್ಮವ್ವ ನೀರು ಕಾಯಿಸಿಟ್ಟಿದ್ದಳು. ಜಳಕ ಮಾಡಿದೆ, ರೊಟ್ಟಿ ಬಡಿಯಾತಿದ್ದಳು. ಆ ಕಡೆಯಿಂದ ಯಾರೋ ಪಲ್ಯ ತಂದು ಕೊಟ್ಟರು. ಪಲ್ಯ ಇಟ್ಟು ಮಸ್ತಾಗಿತ್ತಲ್ಲ. ಊಟ ಮಾಡಿದೆ, ಹೊರಗೆ ಹೊಂಟಿದೆ. ಒಂದು ಆಟೋ ಹಿಡ್ಕೊಂಡು ಹೋದೆ. ಆಟೋ ಹಿಡ್ಕೊಂಡು ಹೋಗಿ ಮುಂದೆ ಬಸ್ನಾಗ ಹತ್ತದೆ. ಬಸ್ ಮುಂದೆ ಸ್ವಯತ್ ಹೊಂಟಿತು. ಯಾರೋ ಆ ಕಡೆದ ಒಬ್ಬಾಕಿ ಅಜ್ಜಿ ಓಡ್ಕೋತ ಹೊಂಟಿದ್ದಳು ಆ ಕಡೆದಿಂದ.
ಅಜ್ಜಿ ಇವನು ನಮಗ ಓಡಕ್ಕಾಗೋದು ಲೋಪ್ಸ್ ಭಗವಂತ. ಅಜ್ಜಿ ಓಡೋಕ ಮತ್ತೆ ಮುಂದೆ.
ಹೇಳ್ರಿ ಅಣ್ಣಾರ.
ಹಾ ಹೇಳ್ರಿ.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು.
ಹಾ ತಡ್ರಿ ತಡ್ರಿ,
ತಡ್ರಿ ತಡ್ರಿ ತಡ್ರಿ, ನಿನ್ನ ಹಿರ್ದಾಳ ಅಜ್ಜಿ ಓಡ್ಯಾರ ಹೋಗೋಳ, ಹಗಾರ ಹೋಗೋಣ ಹರ್ಕತ್ ಬಿದ್ದಿತ್ತನ ಇಲ್ಲಿ
ಹಾಕ್ಲೆ. ನಮಗ್ ನಮಗ್ ಬರ್ತಿ, ನಮ್ಗ ನಮಗ ಯಾಕೆ ಮಾತಾಡ್ದಿ, ಯಾಕೆ ಮಾತಾಡ್ದಿ, ಯಾಕೆ
ಕೋಡಂದನ ಒಂದ.
ಆ ತಪ್ಪ
ಮಾತಾಡ್ದಿ?
ಯಾಕೆ ಮಾ ಯಾಕೆ ಮಾತಾಡ್ದೆ?
ತಪ್ಪ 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 ತಪ್ಪ.
ಹಂಗಲ್ಲ ಅದ, ಹಿಂಗದ.
ಅಯ್ಯೋ, ಪೊಲೀಸನ್ನು ರೆಸ್ಪೆಕ್ಟ್ ಕೊಡ್ರು.
ನಡಮತ್ತೆ ಮಾತಾಡ್ಬೇಡ ಅಂತಂದಿನಿಲ್ಲ,
ಬೋಲೋ ಬೇಕು ಕೊಕ್ಕ.
ಮಾತಾಡೋಣ.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಕೋ ಅಂತ ಕೂಗಿತು. ಸಂಡಾಸ್ಗೆ ಹೋಗಿ ಬಂದೆ. ನಮ್ಮವ್ವ ನೀರು ಕಾಯಿಸಿಟ್ಟಿದಳು. ಜಳಕ ಮಾಡಿದೆ, ರೊಟ್ಟಿ ಬಡಿಯಾಕತ್ತಿದಳು. ಆ ಕಡೆಯಿಂದ ಯಾರೋ ಪಲ್ಯ ತಂದು ಕೊಟ್ಟರು. ಪಲ್ಯ ಮಸ್ತ್ ಗಿಚ್ಚಿತ್ತು. ಊಟ ಮಾಡ್ಕೊಂಡು ಹೊರಗೆ ಹೊಂಟಿದ್ದೆ. ಆಟೋ ಬಂತು. ಆಟೋದಾಗ ಹತ್ಕೊಂಡು ಮುಂದೆ ಹೋಗಿ ಬಸ್ನಾಗ ಹತ್ತದೆ. ಆ ಕಡೆಯಿಂದ ಯಾರೋ ಒಬ್ಬಾಕಿ ಅಜ್ಜಿ ಓಡಿ ಹೊಂಟಿದ್ಳು. ಆಕೆನ ಎದ್ದು ಒಬ್ಬ ಮುತ್ಯಾನು ಓಡಿ ಹೊಂಟಿದ್ದ.
ಶಬಾಷ್.
ಇದು ಬೇಕ ನವನ ನಾವು ಹುಡುಗರು ಹುಡುಗಿಯರು ಓಡಿ ಹೋಗೋದು ಇಂಪಾರ್ಟೆಂಟ್ ಅಲ್ಲ, ಅಜ್ಜ ಅಜ್ಜಿ ಓಡಿ ಹೋಗ್ತಾರಲ್ಲ ಅದು ಇಂಪಾರ್ಟೆಂಟ್. ಇಂಥ ಕೇಸ್ ಸಿಗವಲ್ಲು ನನಗ. ಇಂಥ ಕೆ
ಅಣ್ಣಾರ ಹೇಳ್ರಿ.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು.
ತಡ್ರಿ,
ತಡ್ರಿ, ನಿನ್ನ ಹಿರ್ದಾಳ ನಿಮ್ಮ ಅವ್ವ ನಿಮ್ಮಪ್ಪ ಓಡಿ ಹೋದಾಗ ನೀವು ಹುಟ್ಟಿಲಿ. ಅಜ್ಜ ಅಮ್ಮ ಓಡಿ ಹೋಗುದು ಹೇಳತ್ತಿನ ಓಡನ್ನ ನಿನಗೆ ಯಾಕೆ ಬೇಕಾಯ್ತು ಬಾಯ್?
ನಿನಗೆ ಯಾಕೆ ನಿನಗೆ ಯಾಕೆ ಬೇಕಿತ್ಲೆ? ಅವರಿಂದ ಹೋಡರ ಹೋಗುವಲ್ರಾಗ ಜಿಕ್ಕೊಂತಾರ, ನಿನಗೆ ಯಾಕೆ ಬೇಕಿತ್ಲೆ?
ನಿನಗೆ ಯಾಕೆ ಬೇಕಿತ್ತ?
ತಪ್ಪ ತಪ್ಪ.
ಆ
ಹೇಳ್ರಿ ನೀವು.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು.
ಏ ಬಡ ಬಡ ಹೇಳ, ಎಟತ್ ಮಾಡ್ತೀನಿ ನಿನಗೆ ಹೇಳಕ ಮತ್ತ ಅವನ
ನಿಂಗೆ ಬಂಗಾರ ಬೇಕು ಬೇಡ? ಬಂಗಾರ ಬಂಗಾರ ಬೇಕೆ ಅಣ್ಣ.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು.
ನಿನ್ನ ಕೈ ಮುಗಿದು ಕಾಲು ಬೀಳ್ತೀನಿ. ಬೆಳಗಿನ ಜಾವ ಬಿಡು, ನೀ ಹೇಳೋ ಕಡ್ದಾಗ ಸಂಜೆ ಆತು ವಾಪಸ್ಸ. ಮುಂದೆ ಹೇಳು.
ಬೆಳಗಿನ ಜಾವ ಆರು ಗಂಟೆ
ಆಗ್ಯದು ಬೆಳಗಿನ ಜಾವ ಆಗ್ಯದ. ಕೋಳಿ ಕೂ ಕೂ ಕೂಗಿತ್ತು, ನೀ ಹೇತ್ ಬಂದಿ, ನಿಮ್ಮವ್ರು ರೊಟ್ಟಿ ಮಾಡಿದ್ಲು, ಮುಕ್ಕಳು ತಿಂದಿ, ಆಟೋದಾಗ ಹತ್ತಿದಿ, ಬಸ್ ಹತ್ತಿದಿ, ಮುಂದಿಬ್ರು ಲೈಲಾ ಮಜ್ನು ಓಡಿ ಹೋದರು.
ಅಲ್ಲಿ ನೀ ಹರ್ಕೋ, ನೀ ಚಂದನ ಹರ್ಕೊಂಡ್ರು ಮುಂದೆ ಹೇಳಂಗಿಲ್ಲ.
ಇದನ್ನು ಬಿಟ್ಟು ಬ್ಯಾರ ಹೇಳು. ಬೋಲೋ ಭಯ್ಯ.
ಏ ಅವನಿಗೆ ಹೇಳಾಕರ ಬಿಡೋ ನೀನ.
ಏನ್ರಿ ಮಾತಿದ್ರಿ ಬೆಳಗಿನ ಜಾವ ಅಂತ?
ನೀನ್ ಸುಮ್ಮನೆ ನಿಂದಿರ್ತಿಲ್ಲ, ಹೇಳ ಮಟಾರ ಯಾಕೆ ಬರೀ?
ಏನ ಹೇಳು
ಯಪ್ಪ ತಲೆ ಕೆಡ್ಸ್ಬೇಡ ಮತ್ತ ಹೇಳ.
ಯಾರು ಸುತ್ತದಾವ ಇಲ್ಲಿ?
ಎಟ್ ಮಾತಾಡ್ತಿಲ್ಲ, ಯಾವ ಮಾಡಲ್ಲ ನೀನ್ ಪೊಲೀಸ್ ಅಂತ ಪೊಲೀಸ್ ಮಕ ನೋಡಿದ್ರದ.
ಬೋಲೋ ಬೆಳಗಿನ ಜಾವ ಕಕ್ಕ
ಅಣ್ಣ.
ಬೋಲೋ.
ಹಲೋ,
ಹೇಳ್ರಿ.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಕೋ ಅಂತ ಕೂಗ್ತು. ಸಂಡಾಸ್ಗೆ ಹೋಗಿ ಬಂದೆ. ನಮ್ಮವ್ವ ನೀರು ಕಾಯಿಸಿಟ್ಟಿದ್ಳು. ಜಳಕ ಮಾಡಿದೆ, ರೊಟ್ಟಿ ಬಡಿಯಾಕತ್ತಿದ್ಳು. ಆ ಕಡೆಯಿಂದ ಯಾರೋ ಪಲ್ಯ ತಂದು ಕೊಟ್ಟರು. ಪಲ್ಯ ಇಟ್ಟು ಮಸ್ತ್ ಆಗಿತ್ತಲ್ಲ, ಊಟ ಮಾಡಿದೆ. ಹೊರಗೆ ಆಟೋ ಹಿಡ್ಕೊಂಡು ಹೊಂಟಿದ್ದೆ. ಮುಂದೆ ಹೋಗಿ ಬಸ್ನಾಗ ಹತ್ತಿದೆ. ಆ ಕಡೆದ ಒಬ್ಬಾಕೆ ಅಜ್ಜಿ ಓಡಿ ಹೊಂಟಿದ್ಳು. ಆಕಿನಿಂದ ಒಬ್ಬ ಮುತ್ಯಾನು ಓಡಿ ಹೊಂಟಿದ್ದ. ಕೆಳಗಿಳಿದು ಹೊರಗೆ ಹೊಂಟಿದ್ವಿ. ಆ ಕಡೆಯಿಂದ ಒಂದು ಲಾರಿ ಬತ್ತ, ಈ ಕಡೆದೊಂದು ಬಸ್ ಬಂತ, ಈ ಕಡೆದೊಂದು ಟ್ರಾಕ್ಟರ್ ಬಂತ, ಈ ಕಡೆದೊಂದು ಆಂಬುಲೆನ್ಸ್ ಬಂದು ಒಟ್ಟು ಹಿಂಗೆ ಗಜಿಮಿಜಿ ಗಜಿಮಿಜಿ ಗಜಿಮಿಜಿ.
ಯವ್ವಾ ಸತ್ರ ಸತ್
ಈಗ ಈಗ ನೀ ಸತ್ತಿ,
ಸುಮ್ ತಡ್ರಿ, ಸತ್ತ ಹೋದ್ರ ಅವ್ರ?
ಸ್ವಲ್ಪ ಉಳಿದಿದ್ದವ, ತುದಿಗೆ ಬಂದಿದ್ದವ.
ಅಲ್ರಿ ಅಯ್ಯೋ ನೆನಪಾರಿನ. ಸಾರಿ ಸಾರಿ ಸಾರಿ.
ಏನು ಹೇಳು?
ಏನ್ ಬಗರಿ ಹೇಳ್ತಾನೆ ನಾವ? ಇನ್ನು ಮಾತಿದ್ರಿ ಬೆಳಗಿನ ಜಾವ ಆರು ಗಂಟೆ. ಏ
ಆ ಕೊಡಿಂದ ಲಾರಿ ಅಂತ ಈ ಕೊಡಿಂದ
ಏ ಬಾಯಿ ಲಾರಿಯಾರ ಬರುವತ್ತು ಸುಮ್ಮನೆ ನಿಂದ್ರು. ಬೋಲೋ ಭಯ್ಯ ಬೆಳಗಿನ ಜಾವ.
ಬೆಳಗಿನ ಜಾವ ಆರು
ಆಗ್ಯಾದು. ಲಾರಿ ಬಂತು, ಟ್ರಕ್ ಬಂತು, ಕಜಿ ಬಿಜಿ ಕಜಿ ಬಿಜಿ ಅಲ್ಲಿಂದ ಬೋಲು.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಕೋ ಅಂತ ಕೂಗ್ತು. ಸಂಡಾಸ್ಗೆ ಹೋಗಿ ಬಂದೆ. ನಮ್ಮವ್ವ ಜಳಕಕ್ಕೆ ನೀರು ಕಾಯಿಸಿಟ್ಟಿದ್ದಳು. ಜಳಕ ಮಾಡಿದ್ನಿ, ರೊಟ್ಟಿ ಬಡಿಯಾಕತ್ತಿದ್ಳು. ಆ ಕಡೆಯಿಂದ ಯಾರೋ ಪಲ್ಯ ತಂದು ಕೊಟ್ಟರು. ಪಲ್ಯ ಮಸ್ತಾಗಿತ್ತು. ಊಟ ಮಾಡ್ಕೊಂಡು ತಳಗೆ ಆಟೋ ಹಿಡ್ಕೊಂಡು ಹೋದೆ. ಮುಂದೆ ಹೋಗಿ ಬಸ್ನಾಗ ಹತ್ತಿದೆ. ಆ ಕಡೆದ ಒಬ್ಬಾಕಿ ಅಜ್ಜಿ ಓಡಿ ಹೊಂಟಿದ್ಳು. ಆಕಿನ ಹಿಂದೆ ಒಬ್ಬ ಮುತ್ಯ ಓಡಿ ಹೊಂಟಿದ್ದ. ನಾ ಕೆಳಗಿಳಿದು ಹೊಂಟಿದ್ನಿ. ಆ ಕಡೆದೊಂದು ಲಾರಿ ಬತ್ತು, ಈ ಕಡೆದೊಂದು ಟೆಂಪು ಬಂತು, ಒಂದು ಟ್ರಾಕ್ಟರ್ ಬತ್ತು, ಒಂದು ಆಂಬುಲೆನ್ಸ್ ಬತ್ತು. ಒಟ್ಟು ಗಜಿಬಿಜಿ ಗಜಿಬಿಜಿ. ನಮ್ಮ ಮುಂದೆ ಒಂದು ಆಕ್ಸಿಡೆಂಟ್ ಆಗಿತ್ತು. ನಮ್ಮ ಮುಂದೆ ಒಂದು ಕರಿ ಚಸ್ಮಾ, ಕರಿ ಅಂಗಿ, ಕರಿ ಟೆಪ್ಪಿಗೆ ಹಾಕ್ಕೊಂಡು.
ಅಣ್ಣ ಎಲ್ಲಿ ಹೋಗಿದ್ರವ? ಎಲ್ಲಿ ಹೋದ್ರಿವ? ಹೇಳ್ರಿ, ಅವ್ನ ಮಗನ ಬಿಡೋಂಗಿಲ್ರಿ, ನನ್ನ ಕೈಗೆ ಸಿಗಬೇಕ್ರಿ ಮತ್ತವ ಹೇಳ್ತೀನಿ ಅವನು ಹಿರ್ದೋಳ. ಹೇಳ್ರಿ ಎಲ್ಲದವ, ಯಾಕಡೋದ ಹೇಳ್ರಿ, ನೀವು ಜಸ್ಟ್ ಹೇಳ್ಬಿಡ್ರಿ, ಮತ್ತೆ ನೋಡಾಕ್ರಿ ಇನ್ನ.
ಯಾಕಡೆ ಹೋದೇನು?
ಹೇಳ್ರಿ.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಕೋ ಅಂತ ಕೂಗ್ತು. ನಾ ಸಂಡಸ್ಗೆ ಹೋಗಿ ಬಂದೆ. ನಮ್ಮವ್ವ ನೀರು ಕಾಯಿಸಿಟ್ಟಿದ್ಳು. ಜಳಕ ಮಾಡಿದೆ, ರೊಟ್ಟಿ ಬಡಿಯಾಕತ್ತಿದ್ಳು. ಆ ಕಡೆದಿಂದ ಯಾರೋ ಪಲ್ಯ ತಂದು ಕೊಟ್ಟರು. ಊಟ ಮಾಡಿದೆ, ಮಸ್ತಿತ್ತು ಊಟ. ತಳಗ ಆಟೋ ಹಿಡ್ಕೊಂಡು ಹೊಂಟಿದ್ದೆ. ಮುಂದೆ ಬಸ್ನಾಗ ಹತ್ತದ್ನಿ. ಆ ಕಡೆದ ಒಬ್ಬಾಕಿ ಅಜ್ಜಿ ಓಡಿ ಹೊಂಟಿದ್ಳು. ಆಕಿನ ಹಿಂದೆ ಒಬ್ಬ ಮುತ್ಯ ಓಡಿ ಹೊಂಟಿದ್ದ. ಬಸ್ನಾಗ ತಳಗಿಳಿದು ಹೊರಗೆ ಬಂದ್ನಿ. ಆ ಕಡೆದೊಂದು ಲಾರಿ ಬತ್ತು, ಈ ಕಡೆದೊಂದು ಟ್ರಾಕ್ಟರ್ ಬಂತು, ಈ ಕಡೆದೊಂದು ಆಂಬುಲೆನ್ಸ್ ಬಂತು. ಒಟ್ಟು ಗಜಿಬಿಜಿ ಗಜಿಬಿಜಿ ಆಕ್ಸಿಡೆಂಟ್. ನನ್ನ ಕಣ್ಣು ಮುಂದೆ ಒಬ್ಬ ಕರಿ ಚಸ್ಮಾ ಹಾಕ್ಕೊಂಡು, ಕರಿ ಅಂಗಿ ಹಾಕ್ಕೊಂಡು, ಕರಿ ಟೆಪ್ಪಿಗೆ ಹಾಕ್ಕೊಂಡು ನನ್ನ ಮುಂದೆ ಏನು ಬರ್ತಿದ್ದ. ಎಚ್ಚರಾಗಿ ಬಿಡುತ್ತೆ ನನಗೆ.
ಏ ನಿನ್ನ ಅವನು ಇದನ್ನ ಹೇಳಕ್ ಇಟ್ಟೊಂದು ತನಕ ಕಾಡ್ಸಿದ್ದೇನೆ. ಏ ಎಲ್ಲ ಬಂದು ಪಿಂಡ್ರಿ ಮಗನ.
ಏನ ಬಗ್ರಪ್ಪ ತಿಳಿದಿಲ್ಲ ನಿನಗ?
ಏ ಏನೋ ನಿಮ್ಮ ಅವನು ಕೌಸ್ಗ
ನನ್ನ ಬಂಗಾರ ಹೋತ.
ಯಾರೋ ಅವನು ಬೆಳಗಿನ ಜಾವ ಆಗ್ಯದ, ಬೆಳಗಿನ ಜಾವ ಆಗ್ಯದ. ನಿನ್ ಹೊಡ್ತಕ್ಕ ಅವನು ಅವ್ನು ಮಿಕ್ಕಿದ್ದವಂಗ ಮುಗುಸುಲೆ ಅಂದವ. ಎಟ್ಟರ ಬೆಳಗ್ಗೆ ಮಾಡ್ತಾರೆ ಇವ್ರು ಅಂದವ.
ನಾ ಆಗ ಏನ್ರಿ, ಅವ್ನ್ ಕರಿಬ್ಯಾಡ್ರಿ, ಅವ್ನ್ ಭಾಳ ಹುಚ್ಚುಳ್ ಮಗ ಅದಾನ ಅಂತೇಳಿ ಏನ್ರಿ ನಾ.
ನಾನು ಹೇಳಿದೆ ನಿನಗ.
ನಿಮ್ಮ ಕೈಯ ಸಿಕ್ಕ ನಾ ಹೂ ಸುಳ ಮಗ ಆಯ್ತನಲ್ಲ.
ಏ ನೀವು ಹಂಗ ಇದ್ರಿ?
ಏ ಅವನು ಅವನು
ನನ್ನ ಬಂಗಾರ ಹುಡುಕೊಡ್ರಿ,
ಏ ನೀನ ಬಂಗಾರ ರಂಗದಿ, ನಿನಗೆ ಯಾಕೆ ಬೇಕ ಬಂಗಾರ?
ನನಗೆ ಬಂಗಾರ ಬೇಕು.
ಹೌದಿಲ್ರಿ?
ಇಲ್ಲ
ಸುಮ್ಮ ಹೂ ಅನ್ನುವ ಅಪ್ಪ. ನಿನ್ನ ಮಾತು ಬರ್ಬೇಕನ ಬೆಳಗಿನ ಜಾವ?
ಹೌದು,
ಹಾ, ನೀನ ಬಂಗಾರ ರಂಗದಿ, ನಿನಗೆ ಯಾಕೆ ಬೇಕು ಬಂಗಾರ?
ಬಂಗಾರ ಬೇಕು.
ಡ್ರೀಮಲ್ಲಿ ಬೋಟಲ್ಲಿ ಇಬ್ಬರೇ ಗೋಯಿಂಗ್.
ಕ್ಯಾಮೆಯ ಇಲ್ದಲ ಕರ್ಕೊಂಡ ಪುಟ್ಟಿಂಗು.
ಪೊಗರು ನಿಗುರು please stop, I am your seedless grape ಕೊನೆವರೆಗೂ.
Darling, darling, come, come, darling, we go jolly ride.
ನಿನ್ಯಾತಕ್ ನನ್ ದ್ವಾಸೆ ಉಯ್ಯ ಯಾಕ್ಲ ಇಂತ ಹಾಡು?
ಐಸಲ್ ಐಸಿಟ್ ನೋಡು.
ಈಟೊತ್ನಲ್ಲ ಮೂಡ.
Windows closing, F M playing, you, me, me, you, you ಕಾರಲ್ಲಿ ಲವ್.
ಏ ಸೂಪರ್, ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು.